Welcome back to my channel. ಇದು ಟ್ಯೂಸ್ಡೇ ಲಾಗ್. ನಾನು ಮಾರ್ನಿಂಗು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ನಮ್ಮ ಡೇನ ಡೈಲಿ ನಾವು ಹೇಗೆ ಸ್ಟಾರ್ಟ್ ಮಾಡ್ಕೋಬೇಕು, ಹೇಗೆ ನಮ್ಮ ಡೇನ ನಾವು ಸ್ಟ್ರಾಂಗ್ ಆಗಿದ್ದು ಹೇಗೆ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ಒಂದು ಎರಡು ಪಾಯಿಂಟು ಇಂಪಾರ್ಟೆಂಟ್ ಪಾಯಿಂಟ್ಸನ್ನ ಹೇಳ್ತೀನಿ. ಅದನ್ನು ನಿಮ್ಮ ಲೈಫಲ್ಲೂ ನೀವು ಅಳವಡಿಸ್ಕೊಳ್ರಿ. ಯಾವಾಗಲೂ ಸ್ಟ್ರಾಂಗ್ ಆಗಿರ್ತೀರ, ಹೆಲ್ದಿಯಾಗಿ ಕೂಡ ಇರ್ತೀರ. ಹೇಗೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಅಲ್ಲಿ ಬ್ರಷ್ ಮಾಡಿಬಿಟ್ಟು ಬಿಸಿ ನೀರನ್ನು ಕುಡಿಬೇಕಾಗತ್ತೆ. ಫಸ್ಟು ಬಿಸಿ ಬಿಸಿ ನೀರು ಕುಡಿಯೋದ್ರ ಮೂಲಕ ನಮ್ಮ ಡೇನ ಸ್ಟಾರ್ಟ್ ಮಾಡ್ಕೋಬೇಕು. ಬಿಸಿ ನೀರು ಕುಡಿಲಿಲ್ಲ ಅಂದರೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ನಾವು ನಿನ್ನೆ ಊಟ ಮಾಡಿರೋ ಊಟ ಅಂದರೆ ಕಸ ಎಲ್ಲ ಹಾಗೆ ಇರುತ್ತೆ. ದೊಡ್ಡ ಕರಳು, ಸಣ್ಣ ಕರಳು ಅಂತ ಇರುತ್ತಲ್ವ, ಅದರಲ್ಲೆಲ್ಲ ಸೇರಿಕೊಂಡಿರುತ್ತೆ. ಕ್ಲೀನ್ ಆಗಬೇಕು ಅಂದರೆ ಹೊಟ್ಟೆ ಬಿಸಿ ಬಿಸಿ ನೀರನ್ನು ನಾವು ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಬೇಕು. ನೆಕ್ಸ್ಟು ಇದು ನಾವು ಕುಡಿಲ್ಲ ಅಂತಂದರೆ, ನಮ್ಮ ಹೊಟ್ಟೆ ಕ್ಲೀನ್ ಇಲ್ಲ ಅಂದರೆ ನಮ್ಗೆ ಎನರ್ಜಿ ಎಲ್ಲಿಂದ ಬರುತ್ತೆ ಅಲ್ವಾ? ಅದಕ್ಕೋಸ್ಕರ ಬಿಸಿ ನೀರನ್ನು ನಾವು ಕುಡಿಬೇಕಾಗತ್ತೆ. ನಾವು ಬಿಸಿ ನೀರು ಕುಡಿಲಿಲ್ಲ, ಏನೋ ತಿಂದ್ವಿ, ನಮ್ದು ಹೊಟ್ಟೆ ಕ್ಲೀನ್ ಇಲ್ಲ ಅಂದರೆ ಅದರಿಂದ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ ಗೊತ್ತಾ? ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಅಂದರೆ ಫಸ್ಟ್ ಪಾಯಿಂಟ್ ಬಂದು ಬೊಜ್ಜು ಬರುತ್ತೆ. ಬೊಜ್ಜು ಯಾವುದರಿಂದ ಬರೋದು? ಇದೇ ಕಾರಣದಿಂದನೇ ಬೊಜ್ಜು ಬರೋದು. ನಾವು ಕಸ ಎಲ್ಲ ತುಂಬಿರುತ್ತೆ ಹೊಟ್ಟೆಯಲ್ಲಿ, ಅದನ್ನ ಹೊಟ್ಟೆ ಕ್ಲೀನ್ ಮಾಡ್ಕೊಂಡಿರಲ್ಲ, ನೀರು ಕುಡಿಯಲ್ಲ ಬಿಸಿ ನೀರು ಡೈಲಿ, ಇದರಿಂದ ಬೊಜ್ಜು ಬರುತ್ತೆ. ಹಾಗೆ ಕೂದಲು ಉದುರೋದಕ್ಕೂ ಸ್ಟಾರ್ಟ್ ಆಗುತ್ತೆ, ಮುಖದಲ್ಲೆಲ್ಲ ಪಿಂಪಲ್ಸ್ ಬರುತ್ತೆ. ಈ ಎಲ್ಲ ಪ್ರಾಬ್ಲಮ್ಸ್ ಬರೋದು ನಮ್ಮ ಒಳಗಡೆ ಇರುವಂಥ ನಮ್ಮ ಹೊಟ್ಟೆ ಏನಿರುತ್ತೆ ಅದು ಕ್ಲೀನ್ ಇಲ್ಲ ಅಂದರೆ ಈ ಎಲ್ಲ ಮುಖ ಇರ್ಬೋದು, ಕೂದಲಿರ್ಬೋದು, ಹೊಟ್ಟೆ ಎಲ್ಲನೂ ಎಲ್ಲದ್ರ ಮೇಲೆ ಪರಿಣಾಮ ಬೀರುತ್ತೆ. ಹಿಂದಿನ ಕಾಲದಲ್ಲಿ ಅವರು ಈ ರೀತಿ ಪ ಈ ರೀತಿ ನೀರು ಕುಡಿತಿದ್ರೋ ಇಲ್ಲವೋ ಗೊತ್ತಿಲ್ಲ, ಬಿಸಿ ನೀರು ಕುಡಿತಿದ್ರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಅವರು ಸ್ಟ್ರಾಂಗ್ ಆಗಿದ್ದರು. ಯಾಕೆ ಅಂದರೆ ಅವ್ರು ಅವತ್ತಿನ ಕಾಲದಲ್ಲಿ ಆಹಾರ ಪದ್ಧತಿ ಹಾಗಿತ್ತು. ಈಗಿನ ಆಹಾರ ಪದ್ಧತಿ ಕಂಪ್ಲೀಟಾಗಿ ಹಾಳಾಗಿದೆ ಅಲ್ವಾ? ಹಾಗಾಗಿಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಫಸ್ಟು ಬಿಸಿ ನೀರನ್ನು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ರಿಸರ್ಚಲ್ಲಿ ಪ್ರೂವ್ ಆಗಿರುವಂಥ ಒಂದು ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಅದು. ಏನಂದರೆ, ಶಿವಮೊಗ್ಗದಲ್ಲಿ ಒಂದು ಹುಡುಗಿ, ಅಂದರೆ ಮೂರನೇ ಕ್ಲಾಸಲ್ಲಿ ಓದ್ತಿರುವಂಥ ಒಂದು ಹುಡುಗಿ ಮೂರನೇ ಕ್ಲಾಸಲ್ಲಿದ್ದಾಗ ಮೆಚೂರ್ ಆಗಿದೆ. ಮೆಚೂರ್ ಆದಾಗ ಪೇರೆಂಟ್ಸ್ ಏನು ಮಾಡ್ತಾರೆ, ಆ ಮಗುನ ಕರ್ಕೊಂಡು ಅವರೂ ಹಾಸ್ಪಿಟ್ಲಲ್ಲೇ ಹೋಗಿಬಿಟ್ಟು ಡಾಕ್ಟ್ರ್ ಹತ್ರ ವಿಚಾರಿಸ್ತಾರೆ, ನನ್ನ ಮಗು ಇನ್ನು ಮೂರನೇ ಕ್ಲಾಸ್ ಓದ್ತಾ ಇದೆ, ಮೆಚೂರ್ಡ್ ಆಗಿದೆ, ಏನು ಪ್ರಾಬ್ಲಮ್ ಅಂತ. ಅವಾಗ ಡಾಕ್ಟ್ರು ಕೇಳ್ತಾರೆ, ನೀವೇನು ಕೊಡ್ತಾಯಿದ್ದೀರಾ ನಿಮ್ಮ ಮಗುಗೆ ಊಟ ಇರ್ಬೋದು, ಯಾವ ರೀತಿ ಫುಡ್ ಕೊಡ್ತಿದ್ದೀರಾ ಅಂದಿದ್ದಕ್ಕೆ ಅವ್ರ ಪೇರೆಂಟ್ಸ್ ಹೇಳ್ತಾರೆ, ನನ್ನ ಮಗಳಿಗೆ ಮೊಟ್ಟೆ ಅಂದರೆ ಇಷ್ಟ, ಹಾಗಾಗಿಬಿಟ್ಟು ಬೆಳಗ್ಗೆ ಒಂದು ಮೊಟ್ಟೆ ಕೊಡ್ತಾಯಿದ್ವಿ, ನೈಟು ಎರಡು ಮೊಟ್ಟೆ ಕೊಡ್ತಾಯಿದ್ವಿ ಅಂತ ಹೇಳ್ತಾರೆ. ಅದಕ್ಕೆ ಡಾಕ್ಟ್ರು ಅದೇ ಕಾರಣದಿಂದ ಬೇಗ ಮೆಚೂರ್ ಆಗೋದಕ್ಕೆ ಮೊಟ್ಟೆನೇ ಕಾರಣ ಅಂತ ಹೇಳ್ತಾರೆ. ಅದು ಹೇಗೆ ಮೊಟ್ಟೆ ಕಾರಣ ಆಗುತ್ತೆ ಅಂತ ಗೊತ್ತಾ? ಮೊಟ್ಟೆನ ತೆಗೆಯೋದಕ್ಕೋಸ್ಕರ ಕೋಳಿ ಫಾರಮಲ್ಲಿ ಹಾರ್ಮೋನ್ಸ ಕೊಡ್ತಿರ್ತಾರೆ. ಕೋಳಿ ಫಾರಮಲ್ಲಿ ಮೊಟ್ಟೆ ತೆಗೆಯೋದಕ್ಕೆ ಆ ಹಾರ್ಮೋನ್ಸು ನಮ್ಮೊಳಗಡೆ ಸೇರ್ಕೊಳ್ಳುತ್ತೆ. ಹಾಗಾಗಿಬಿಟ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮೆಚೂರ್ಡ್ ಆಗ್ತಾರೆ, ಚಿಕ್ಕ ಚಿಕ್ಕ ಗಂಡು ಮಕ್ಕಳೆಲ್ಲ ಅವ್ರಿಗೂ ಮೀಸೆ ಗಡ್ಡ ಎಲ್ಲ ಬರುತ್ತೆ. ಹಾಗಾಗಿಬಿಟ್ಟು ಆದಷ್ಟು ಮೊಟ್ಟೆನ ಜಾಸ್ತಿ ಕೊಡೋದನ್ನು ಕಡಿಮೆ ಮಾಡ್ಕೊಳ್ಳಿ. ವಾರದಲ್ಲಿ ಒಂದಿನ ಕೊಡಿ ಸಾಕು, ಸಾಕಾಗತ್ತೆ. ಹಾಗಾಗಿ ನಾವು ಇದ್ರ ಜೊತೆಗೆ ನಾವು ಬೆಳಗ್ಗೆ ಬಿಸಿನೀರನ್ನು ಕುಡಿಯೋದಕ್ಕೂ ಮುಂಚೆ ಬ್ರಷ್ ಮಾಡ್ತೀವಿ, ನೆಕ್ಸ್ಟು ಬಿಸಿನೀರು ಕುಡಿತೀವಿ. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ವರ್ಕೌಟ್ ಮಾಡಬೇಕು. ವರ್ಕೌಟು ಮಾಡಲೇಬೇಕಾ, ವ್ಯಾಯಾಮ ಮಾಡಲೇಬೇಕಾ ಅಂತ ಕೇಳಿದರೆ ಖಂಡಿತ ಮಾಡಲೇಬೇಕು. ನಮ್ಮ ಎಕ್ಸಸೈಜ್ ಬಾಡಿ ಸ್ಟ್ರಾಂಗ್ ಆಗಿದ್ದರೆ ಅಲ್ವಾ ನಮ್ಮ ಬ್ರೈನ್ ಸ್ಟ್ರಾಂಗ್ ಆಗಿರುತ್ತೆ. ಹಾಗಾಗಿಬಿಟ್ಟು ನಾವು ಬಾಡಿನ ಸ್ಟ್ರಾಂಗಾಗಿ ಇಟ್ಕೋಬೇಕು ಅಂದರೆ ಎಕ್ಸಸೈಜ್ ಇಂಪಾರ್ಟೆಂಟು. ಬಿಸಿ ನೀರು ಜೊತೆ ಬೆಳಿ ಬೆಳಿಗ್ಗೆ ಒಂದು ಎಕ್ಸಸೈಜ್, ಒಂದು ವರ್ಕೌಟ್ ಇರಲೇಬೇಕು. ಒಂದು ಹಾಫ್ ಆನ್ ಅವರ್ ಮಾಡಿದ್ರೂ ಸಾಕು, ಒನ್ ಅವರ್ ಟೂ ಅವರ್ಸೂ ಮಾಡ್ಬೋದು. ಆಗಲ್ಲ ಅನ್ನೋರು ಒಂದು ಹಾಫ್ ಆನ್ ಅವರ್ ವರ್ಕೌಟ್ ಮಾಡಿದರೆ ನಮ್ಮ ಹೆಲ್ತು ತುಂಬ ಚೆನ್ನಾಗಿರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ. ಕೆಲವೊಬ್ರು ನಿದ್ದೆ ಬರಲ್ಲ ಅಂತಾರೆ, ಕೆಲವರು ಓದೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಾರೆ. ಅಂಥವರು ಕೂಡ ಎಕ್ಸಸೈಜ್ ಮಾಡೋದ್ರಿಂದ ನಿದ್ದೆನೂ ಚೆನ್ನಾಗಿ ಬರುತ್ತೆ, ಓದೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿಬಿಟ್ಟು ವರ್ಕೌಟು, ಎಕ್ಸಸೈಜು ಇದೆಲ್ಲ ನಮಗೆ ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟು. ಅದನ್ನು ಅಳವಡಿಸ್ಕೊಳ್ರಿ ಎಲ್ಲರೂ. ಹಾಗೆ ನಿನ್ನೆ ವಿಡಿಯೋದಲ್ಲಿ ಒಬ್ಬ ಲಾರಿ ಡ್ರೈವರ್ ಬಗ್ಗೆ ಹೇಳಿದ್ದೆ ನಾನು. ಒಬ್ಬ ಲಾರಿ ಡ್ರೈವರು ಒಂದು ಲಾರಿ ಸಾಮ್ರಾಜ್ಯ ಕಟ್ಟಿದಾನೆ ಅಂದರೆ ನಂಬ್ತೀರಾ? ಅವರೆಲ್ಲರೂ ಸಾಧಕರು. ಅಂದರೆ ಯಾರು ಈ ಸೊಸೈಟಿಲಿ ಯಾರು ಏನೆಲ್ಲ ಸಾಧನೆ ಮಾಡಿದ್ದಾರೆ, ಅವ್ರು ಯಾರೂ ಕೂಡ ಬೆಳಗ್ಗೆ ಆಗೋವರೆಗೂ ಏಳು ಗಂಟೆ ಎಂಟುವರೆಗೂ ಎಂಟು ಗಂಟೆವರೆಗೂ ಮಲ್ಕೊಳ್ಳೋ ಅಂಥ ವ್ಯಕ್ತಿಗಳಲ್ಲ. ಅವರೆಲ್ಲರೂ ಕಡಿಮೆ ಅಂದರೂ ಐದು ಗಂಟೆಗೆ ಎದ್ದು ಅವ್ರ ಡೇನ ಅವ್ರು ಸ್ಟಾರ್ಟ್ ಮಾಡ್ಕೊಳ್ತಾಯಿದ್ರು. ಹಾಗೆ ನಾವೇನೇ ಒಂದು ಸಾಧನೆ ಮಾಡಬೇಕು ಅಂತಂದರೆ ಏಳು ಗಂಟೆ ಎಂಟು ಗಂಟೆವರೆಗೂ ಮಲ್ಕೊತಾರಲ್ಲ, ಅವರಿಂದ ಸಾಧ್ಯನೇ ಇಲ್ಲ. ಆದಷ್ಟು ಬೇಗ ಏಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ಅದ್ರ ಜೊತೆಗೆ ಬೇಗ ಎದ್ಬಿಟ್ಟು ಬ್ರಷ್ ಮಾಡಿ, ಬಿಸಿ ನೀರು ಕುಡಿದು ವರ್ಕೌಟ್ ಮಾಡಿ ನಮ್ಮ ಕೆಲಸ ಏನಿರುತ್ತೆ ಅದನ್ನು ನಾವು ಮಾಡಬೇಕಾಗತ್ತೆ. ಇಲ್ಲಿ ಏನಾಗಿದೆ ಅಂದರೆ ಯಾರು ಮಜಾ ಮಾಡಬೇಕೋ ಅವ್ರು ವರ್ಕ್ ಮಾಡ್ತಿದ್ದಾರೆ, ಯಾರು ವರ್ಕ್ ಮಾಡಬೇಕೋ ಅವರು ಮಜಾ ಮಾಡ್ತಿದ್ದಾರೆ. ಅಂದರೆ ಯುವಕರು ಇವತ್ತು ನಾವೇನು ನಮ್ಮ ಜೀವನ ನಾವು ಕಟ್ಕೋಬೇಕು ಅಂತ ಅಂದ್ಕೊಳ್ತೀವಿ, ಅವರೆಲ್ಲ ಎಲ್ಲೋ ಮೊಬೈಲ್ ನೋಡಿಕೊಂಡು, ಯಾವುದೋ ರೀಲ್ಸ್ ನೋಡಿಕೊಂಡು, ಏನೋ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಟೈಮ್ ಕಳೀತಾ ದಿನಗಳು ಹೀಗೆ ಕಳೀತಿದ್ದಾರೆ. ಆದರೆ ಹಿಂದೆ ಯಾರ್ಯಾರು ಸಾಧನೆ ಮಾಡ್ತಿದ್ದಾರೆ ಅವ್ರು ಯಾವುದಕ್ಕೂ ಮೊಬೈಲ್ ಆಗಲಿ ಇನ್ನೊಂದು ಯಾವುದಕ್ಕೂ ಟೈಮ್ ಕೊಡಲಿಲ್ಲ. ಅವ್ರಿಗೆ ನಾವು ಏನಾದರೂ ಸಾಧನೆ ಮಾಡಬೇಕು ಅಂತ ಹೊರಟರು. ಹಾಗಾಗಿಬಿಟ್ರು ಅಚೀವ್ ಮಾಡಿದ್ರು, ಸೊಸೈಟಿಲಿ ಒಂದೊಂದು ಒಂದೊಳ್ಳೆಯ ಹೆಸರನ್ನು ಮಾಡಿದರು.
ಹಾಗಾಗಿಬಿಟ್ಟು ಮೊಬೈಲನ್ನ ಬಳಸಬೇಕು, ಎಷ್ಟು ನಮ್ಗೆ ಏನಕ್ಕೆ ಯೂಸ್ ಆಗುತ್ತೋ ಅಷ್ಟಕ್ಕೆ ಮಾತ್ರ ಇಟ್ಕೋಬೇಕಾಗತ್ತೆ. ಬೇರೆ ಏನಕ್ಕೂ ಅನ್ನೆಸೆಸರಿ ಯೂಸ್ ಮಾಡಿ ನಿಮ್ಮ ಟೈಮನ್ನು ನೀವೆಲ್ಲೂ ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಟೈಮನ್ನು ನಿಮ್ಮ ಭವಿಷ್ಯಕ್ಕೋಸ್ಕರ, ನಿಮ್ಮ ಫ್ಯೂಚರಿಗೆ ಬಳಸ್ಕೊಳ್ರಿ. ಹಾಗೆಯೇ ತಿಂಡಿಗೆ ಎಗ್ ಬಿರಿಯಾನಿ ಮಾಡಿದ್ದೆ. ಹಾಗೆ ಎಗ್ ಬಿರಿಯಾನಿ ಮಾಡ್ತಾ ಮೊಟ್ಟೆ ಜಾಸ್ತಿ ತಿನ್ನೋದ್ರಿಂದ ಏನೆಲ್ಲ ಫಾರ್ಮ್ ಆಗುತ್ತೆ, ಮಕ್ಕಳಿಗೆ ಯಾಕೆ ಜಾಸ್ತಿ ಕೊಡಬಾರ್ದು ಮೊಟ್ಟೆನ, ಡೈಲಿ ಯಾಕೆ ಕೊಡಬಾರ್ದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಂಡು ಕೊಟ್ಟಿದ್ದೀನಿ. ಹಾಗೆ ನಾವು ಮೊಟ್ಟೆನ ಡೈಲಿ ತಿನ್ನೋದಕ್ಕಿಂತ ಯಾವಾಗಲಾದರೂ ಒನ್ ಟೈಮು ತಿನ್ನೋದ್ರಿಂದ ನಮಗೆ ಪ್ರೋಟೀನ್ ಸಿಗುತ್ತೆ ಅಂತ ನಮಗೆ ಗೊತ್ತಿದೆ. ಆದರೆ ಡೈಲಿ ಯೂಸ್ ಮಾಡೋದ್ರಿಂದ ಹೆಲ್ತಿ ಫಾರ್ಮ್ ಆಗುತ್ತೆ. ಹಾಗಾಗಿ ಮಕ್ಕಳಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಡೈಲಿ ಮೊಟ್ಟೆನ ಕೊಡೋದಕ್ಕೆ ಹೋಗಬೇಡಿ. ನೆಕ್ಸ್ಟು ಜಂಕ್ ಫುಡ್ಡಿಂದನೂ ಮಕ್ಕಳನ್ನ ದೂರ ಇಡಿ. ಜಂಕ್ ಫುಡ್ ಯಾವುದೇ ರೀತಿ ಜಂಕ್ ಫುಡ್ಡನ್ನು ಮಕ್ಕಳಿಗೆ ಕೊಡೋದಕ್ಕೆ ಹೋಗಬೇಡಿ. ಹೆಲ್ದಿಯಾಗಿ ಮನೆಯಲ್ಲೇ ಒಂದು ಆಯಿಲು, ಒಳ್ಳೆ ಆಯಿಲನ್ನು ಬಳಸ್ಕೊಂಬಿಟ್ಟು, ಕೋಲ್ಡ್ ಪ್ರೆಸ್ಸೆಡ್ ಆಯಿಲು ಅಂದರೆ ಆಯಿಲು ಕೂಡ ಕೆಮಿಕಲ್ಸಾಗಿ ಬರ್ತಾ ಇರುತ್ತೆ. ಹಾಗಾಗಿ ಗಾಣದ ಎಣ್ಣೆಯಲ್ಲಿ ಮಾ ಗಾಣದಲ್ಲಿ ಮಾಡಿರುವಂತಹ ಎಣ್ಣೆ ಬರುತ್ತಲ್ವ, ಆ ಆಯಿಲಲ್ಲಿ ಫುಡ್ಡನ್ನು ರೆಡಿ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಆರೋಗ್ಯವೂ ಚೆನ್ನಾಗಿರುತ್ತೆ, ನಿಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ಅವ್ರ ಜೊತೆಗೆ ಮಕ್ಕಳ ಆರೋಗ್ಯ, ಅವ್ರ ಭವಿಷ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಹಾಗೆ ಬೆಳಗ್ಗೆ ತಿಂಡಿ ಜೊತೆಗೆ ನಾನು ಮೂಲಂಗಿ ಸಾಂಬಾರನ್ನು ಮಾಡಿಕೊಂಡಿದ್ದೆ. ಅಂದರೆ ಮಧ್ಯಾಹ್ನಕ್ಕೂ ಆಗುತ್ತೆ, ಹಾಗೆ ರಾತ್ರಿ ಊಟಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊರಗಡೆ ಕೆಲಸ ಇದ್ದಾಗ ಬೆಳಗ್ಗೆನೇ ರೆಡಿ ಮಾಡಿಬಿಡ್ತೀನಿ ಸಾಂಬಾರು. ಬೆಳಗ್ಗೆ ಒನ್ ಟೈಮು, ಮಧ್ಯಾಹ್ನ ಒಂದು ಟೈಮು ರೈಸ್ ತಿಂದ್ಕೊಂಡ್ರೆ ರಾತ್ರಿ ಮುದ್ದೆ ಮಾಡ್ಕೋಬೋದು ಅದಕ್ಕೆ ಅಂತ ಹೇಳ್ಬಿಟ್ಟು ಈಗ ಬಿರಿಯಾನಿ ರೆಡಿಯಾಗಿತ್ತು. ಒಂದೊಳ್ಳೆ ಫ್ಲೇವರ್ ಬರ್ತಿತ್ತು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಒಂದು ಸರಿ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ನೀವು. ನಾವೆಲ್ಲಾದರೂ ಆಚೆ ಕೆಲಸ ಇದ್ದಾಗ ಹೋಗಿ ಬಂದಾಗ ಯಾರಾದರೂ ಅಡುಗೆ ಮಾಡಿಟ್ಟರೆ ಸಾಕು ಅನಿಸುತ್ತೆ, ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಹಾಗಾಗಿಬಿಟ್ಟು ನಾನು ತಿಂಡಿ ಜೊತೆಗೇನೆ ಕೆಲವೊಂದು ಟೈಮು ರಾತ್ರಿ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಸಾಂಬಾರು ರೆಡಿ ಮಾಡಿಟ್ಬಿಟ್ಟು ಹೋಗ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ.